ಹಾಯ್ ಫ್ರೆಂಡ್ಸ್, ನೋಡಿ ಲಾಲಿಪಾಪ್ನ ಚಿಂಗಮ್ ಆಗಿ ಮಾಡ್ತೀನಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತುಂಬ ದಿವಸ ಆದಮೇಲೆ ಹಲಸಿನ ಹಣ್ಣಿನ ಇಡ್ಲಿ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿನ ದೋಸೆ ಎಲ್ಲ ಮಾಡಿ ತಿಂದಿದ್ವಿ, ಬಟ್ ಇಡ್ಲಿ ಮಾಡಿರಲಿಲ್ಲ. ಅಂದರೆ ಜಗಣಿ ಅಂತ ಹೇಳ್ತಾರೆ ನಮ್ಮ ಕಡೆ, ಅದಾಗದೇ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೂ ನಾನು ಇವತ್ತು ಮಾಡಿದ್ದೀನಿ ತಿನ್ನಬೇಕನ್ನೋ ಆಸೆಯಿಂದ. ಸೊ ಇವಾಗ ನೋಡಿ, ಹಲಸಿನ ಹಣ್ಣೆಲ್ಲ ಕಟ್ ಮಾಡಿದ್ದನ್ನು ಅದನ್ನೇ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಕೂಡ ಸಪ್ರೇಟಾಗಿ ರುಬ್ಕೊಂಡು ಹಾಗೆ ಸ್ವಲ್ಪ ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ ಇವಾಗ ಇಡ್ಲಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅಲ್ಲಿ ಒಲೆಯಲ್ಲಿ ಬೆಂಕಿ ಎಲ್ಲ ಹಾಕಿ ಇಡ್ಲಿ ಪಾತ್ರೆ ಏನಿದೆ ಅದನ್ನು ಇಟ್ಟು ಬಂದಿದ್ದೀನಿ. ಯಾಕಂದರೆ ಬೆಂಕಿ ಚೆನ್ನಾಗಿ ಉರಿಬೇಕು. ಬೆಂಕಿ ಚೆನ್ನಾಗಿ ಉರಿಲಿಲ್ಲ ಅಂದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಬೆಂಕಿ ಎಲ್ಲ ಉರಿಸಿ ಪಾತ್ರೆಗೆ ನೀರೆಲ್ಲ ಹಾಕಿ ಇಟ್ಟು ಬಂದಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇಡ್ಲಿ ಅಂದರೆ ನನ್ನ ಫೇವ್ರೆಟ್. ದೋಸೆ ಅಂದರೆ ಈ ಸೆಕೆಯಲ್ಲಿ ದೋಸೆ ಹುಯ್ಯೋಕ್ಕಾಗಲ್ಲ, ಗ್ಯಾಸ್ ಮುಂದೆ ನಿಂತ್ಕೊಂಡು ಅನ್ನೋ ಈ ಇಡ್ಲಿ ಮಾಡಿಕೊಂಡು ತಿನ್ಬೋದು ಆರಾಮಾಗಿ. ಇವಾಗ ಇಡ್ಲಿ ಪಾತ್ರೆಗೆಲ್ಲ ಹಾಕಿ ಆಯಿತು. ಇಡ್ಲಿ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಬಟ್ ಹಲಸಿನ ಹಣ್ಣಿನ ಸೊಳೆ ಮತ್ತು ಅಕ್ಕಿ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತಾರೆ ಅನ್ನೋದು ಮುಖ್ಯ. ನೀವು ಅಕ್ಕಿ ಜಾಸ್ತಿ ಆದ್ರೂ ಅದು ಇಡ್ಲಿ ಗಟ್ಟಿಯಾಗಿಬಿಡುತ್ತೆ. ಇವಾಗ ಒಲೆಗೆಲ್ಲ ಬೆಂಕಿ ಎಲ್ಲ ಸರಿ ಮಾಡ್ಕೊಬಿಟ್ಟು ಇವಾಗ ಇಡ್ಲಿ ಪಾತ್ರೆಯಲ್ಲೆಲ್ಲ ಇಡ್ತಾ ಇದ್ದೀನಿ. ನನಗೆ ಈ ಇಡ್ಲಿ ಪಾತ್ರೆಯಲ್ಲಿ ಇಡೋದೇ ಭಾರಿ ಕಷ್ಟ ಅನಿಸೋದು. ಅದೊಂದು ಸಲ ಆಚೆ ಈಚೆ ಆದ್ರೂ ಸ್ವಲ್ಪ ಬಿದ್ದೋಗ್ಬಿಡುತ್ತಲ್ಲ, ಹಾಗಾಗಿ ಇದಕ್ಕೆ ನೀವು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಬೇಕಾದರೆ ರುಬ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ತೆಂಗಿನಕಾಯಿ ಹಾಕೋದ್ರಿಂದ. ಹಾಗೆ ಇವಾಗ ಪಾತ್ರೆಯಲ್ಲಿ ಎಲ್ಲ ಇಟ್ಟಾಯಿತು, ನೋಡ್ತಾ ಇರ್ಬೋದು ಫುಲ್ಲಾಗಿದೆ. ಇನ್ನು ಇದು ಬೇಯಲಿಕ್ಕೆ ಬಿಡೋದು, ಚೆನ್ನಾಗಿ ಬೆಂಕಿ ಒಟ್ಟಬೇಕು. ಒಟ್ಬಿಟ್ಟು ಹಾಗೆ ನೋಡಿ ಇಡ್ಲಿ ಈ ಥರ ಬಂದಿದೆ.
ಹಾಯ್ ಫ್ರೆಂಡ್ಸ್, ನೋಡಿ ಲಾಲಿಪಾಪ್ನ ಚಿಂಗಮ್ ಆಗಿ ಮಾಡ್ತೀನಿ.
ಹಾಗೆ ನಾವು ನಾಳೆ ಅಂದರೆ ಮಂಗಳೂರಿಗೆ ಹೋಗೋದು. ಇವತ್ತು ನಮ್ಮದು ರಿಲೇಷನ್ ಮನೆಗೆ ಬಂದಿದ್ದೀವಿ. ಅವರು ಬನ್ನಿ ಬನ್ನಿ ಅಂತ ಹಠ ಮಾಡಿದರು. ಸೊ ಹಾಗಾಗಿ ಅವರ ಮನೆಗೆ ಇವತ್ತೊಂದು ಬಂದು ಹೋಗುವ ಅಂತ. ನಾವು ಊರಿಗೆ ಬಂದಾಗಿಂದ ಈ ಸೆಕೆಯಲ್ಲಿ ಎಲ್ಲಿಗೆ ಸಹ ಹೋಗಲಿ ನೋಡ್ತಾ ಇರ್ಬೋದು ಎಷ್ಟು ಬೇವುತ್ತಾ ಉಂಟಂದರೆ, ಮಳೆ ಬರ್ತದೇನೋ ಅಷ್ಟು ಸೆಕೆ ಆಗ್ತಾ ಉಂಟು. ಆದ್ರೂ ನಾನು ಅವ್ರಿಗೆ ಬೇಜಾರಾಗಬಾರ್ದು ಅನ್ನೋದಕ್ಕೋಸ್ಕರ ಬಂದಿದ್ದೀವಿ ಈ ಬಿಸಿಲಲ್ಲಿ ಈ ಮಗುವನ್ನು ಕರ್ಕೊಂಡು.
ಈ ಸೆಕೆಯಲ್ಲಿ ಎಲ್ಲಿ ಹೋಗೋಕ್ಕಾಗೋದಿಲ್ಲ, ಸೆಕೆ ಆಗ್ತದೆ.
ಹಾಗೆ 1-2 ಗಂಟೆ ಆಗುವಾಗ ತುಂಬ ಮಳೆ ಬಂದಿತ್ತು. ಹಾಗಾಗಿ ಇವಾಗ ಊಟ ಎಲ್ಲ ಮಾಡಿ ರಿಟರ್ನ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮ, ನಾನು ಮತ್ತು ಪ್ರಾಗ್ಯ.
ಇವಾಗ ನಾವು ಮನೆಗೆ ಹೊರಟಿದ್ದೀವಿ ಊಟ ಎಲ್ಲ ಮಾಡಿ. ಇವಾಗ 3:30 ಬಸ್ಸಿಗೆ ಮನೆಗೆ ಹೋಗೋದು. ತುಂಬ ಮಳೆ ಬಂತು, ಅವಾಗಿಂದ ವೇಟ್ ಮಾಡ್ತಾ ಇದ್ವಿ ಮಳೆ ಕಮ್ಮಿ ಆಗಲಿ ಅಂತ. ಇವಾಗ ಮಳೆ ಸ್ವಲ್ಪ ಬಿಟ್ಟಿದೆ, ಹೋಗಿ.
ಹಾಗೆ ನಾವು ಬಸ್ಸಲ್ಲಿ ಪೇಟೆಗೆ ಬಂದ್ವಿ. ಇಲ್ಲಿಂದ ಇನ್ನು ನಮ್ಮ ಮನೆಗೆ ಹೋಗಬೇಕು. ಹಾಗೆ ಅಮ್ಮ ಮೀನು ತಗೊಳ್ಳುವ ಅಂತ ಬಂದ್ವಿ. ಇವತ್ತು ಸಂತೆ ಕೂಡ, ತರಕಾರಿ ಅಂತ ತಗೊಳ್ಳಿಕ್ಕಿಲ್ಲ ನಮಗೆ, ಮೀನೇನೇ ತಗೊಳ್ಳುವ ಅಂತ ಬಂದ್ವಿ. ಸಂತೆಗೆ ಬರ್ದೇನೆ ನಾನು ತುಂಬ ಟೈಮ್ ಆಗಿತ್ತು. ಊರಲ್ಲೇ ಇದ್ದರೂ ಒಂದು ದಿವಸ ನಾನು ಸಂತೆಗೆಲ್ಲ ಬರಲೇ ಇಲ್ಲ. ಸೊ ಇವತ್ತು ಬಂದಿದ್ದೀವಿ, ಎಂಥ ಮೀನು ಉಂಟಂತ ಅಮ್ಮ ಎಲ್ಲ ನೋಡ್ತಾ ಇದ್ದಾರೆ. ಹಾಗೆ ಮೀನು ತಗೊಂಡು ಇವತ್ತು ನಮ್ಮ ಮನೇಲಿ ಮೀನು ಸಾರು.
ಹಾಗೆ ನೋಡ್ತಾ ಇರ್ಬೋದು, ಒಳ್ಳೆ ಒಳ್ಳೆ ಫ್ರೆಶ್ ಫ್ರೆಶ್ ಮೀನಿತ್ತು, ಬಂಗುಡೆ ಸುಮಾರು ಟೈಪೆಲ್ಲ ಇತ್ತು. ಅದು ನನಗೆ ಹೆಸರಂತೂ ಗೊತ್ತಿಲ್ಲ. ಹಾಗೆ ನಾವು ಆ ಕಡೆ ಈ ಕಡೆ ಎಲ್ಲೂ ರೌಂಡ್ ಹಾಕಲಿಲ್ಲ, ನಮಗೇನು ಬೇಕೋ ಅದನ್ನು ತೊಗೊಂಡು ಇವಾಗ ರಿಟರ್ನ್ ಹೊರಟ್ವಿ ಮನೆಗೆ. ಇಲ್ಲಿ ಪ್ರಾಗ್ಯ ತಿಂಡಿ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಪ್ರಾಗ್ಯಂಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಳ್ತಾ ಇದ್ದೀವಿ ತಿನ್ನಲಿಕ್ಕೆ. ಈ ಸಂತೆಲೆಲ್ಲ ಇದೆಲ್ಲ ನೋಡದೆ ಒಂದು ಖುಷಿ ಅಲ್ವಾ, ನನಗಂತೂ ತುಂಬಾ ಇಷ್ಟ ಸಂತೆ ಎಲ್ಲ ಅಂದರೆ.
ಅಲ್ಲೇ ಇದೆ.
ಗಟ್ಟಿ ಮಾಡಿ.
ಇಲ್ಲಿ ನೋಡಿ ಬಂತು.
ಎಂತ ಮಮ್ಮಿ, ನಮಗೆ ಎದಕ್ಕೆ ಹೋಗ್ತದೆ, ಎದಕ್ಕೆ ಹೋಗ್ತದೆ, ಅದೇ ಪಿಕ್ಕೆ ಆಗೋ.
ಹಾಗೆ ನನ್ನ ಫ್ರೆಂಡ್ ನನ್ನ ಮನೆಗೆ ಬಂದಿದ್ಲು. ಬ್ಯುಸಿ ಮಾಮ್ ಮೋಟಿವೇಶನ್ ಅಂತ ಚಾನಲ್ ಇದೆಯಲ್ಲ, ಪಾವನ ಅಂತೇಳಿ ನನ್ನ ಫ್ರೆಂಡು, ಅವಳು ಕೂಡ ಬಂದಿದ್ಲು. ಅಕಸ್ಮಾತಾಗಿ ಅವಳು ಸಿದ್ದಾಪುರಕ್ಕೆ ಬಂದಿದ್ಲಂತೆ. ಸೊ ನಾನು ಕೂಡ ನಮ್ಮ ಮನೆಗೆ ಬಾ ಅಂತ ಹೇಳಿದ್ದೆ. ಅವಳು ಮತ್ತು ಮಕ್ಕಳನ್ನು ಕರ್ಕೊಂಡು ಬಂದಿದ್ದು. ಹಾಗೆ ಪ್ರಾಗ್ಯ ಮತ್ತು ಆರ್ನ ಆಟ ಆಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಬಟ್ ಅವಳು ಊಟ ಏನೂ ಮಾಡಿರಲಿಲ್ಲ, ಹಾಗೆ ಹೋದ್ಲು. ಅದೊಂದು ನಂಗೆ ತುಂಬಾ ಬೇಜಾರಾಯಿತು ಅಷ್ಟೇ. ಹಾಗೆ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಹೊರಡುವಾಗ ಚಪಾತಿ ಕೂಡ ಮಾಡಿದ್ರು ನಮ್ಮ ಮನೇಲಿ ತಿಂಡಿ. ಹಾಗೆ ಚಪಾತಿ ಮತ್ತು ನಾನು ಟೊಮೆಟೊ ಗೊಜ್ಜು ಕೂಡ ಮಾಡಿದ್ದೆ. ಇವಾಗ ನೋಡಿ ನಮ್ಮದು ಬ್ಯಾಗೆಲ್ಲ ಪ್ಯಾಕ್ ಆಯಿತು, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ನಾನು ಮಂಗಳೂರಿಗೆ ಬಂದಾದಮೇಲೆ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಉದ್ದಿನ ದೋಸೆ ಮಾಡಿದ್ದೀನಿ. ಆದರೆ ಕಾವಲಿ ಎಲ್ಲ ನೋಡಿ ನನ್ನ ಹಸ್ಬೆಂಡು ಅದೆಲ್ಲ ಕೆಳಗಿಟ್ಬಿಟ್ಟು ಅದು ತುಕ್ಕಿಡ್ದು ಎಲ್ಲ ಹಾಳಾಗೋಗಿತ್ತು.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಂಗಳೂರಿಂದ. ಸೊ ನಾನು ಬಂದು 2 ಡೇಸ್ ಆಯಿತು. ಸೊ 2 ದಿವಸ ಫುಲ್ ಬ್ಯುಸಿ ಇದ್ದೆ. ತುಂಬ ಟೈಮಿಂದ ಮನೆಗೆ ಬರಲಿಲ್ಲ, ಹಾಗಾಗಿ ಮನೆ ಎಲ್ಲ ಫುಲ್ಲು ಗಲೀಜಾಗಿ ಹೋಗಿತ್ತು. ಅದನ್ನು ಕ್ಲೀನ್ ಮಾಡಿ ಬಟ್ಟೆ ವಾಶ್ ಅದು ಇದು ಅಂತ ಫುಲ್ ಬ್ಯುಸಿ ಇದ್ದೆ. ಹಾಗಾಗಿ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಪ್ರಾಗ್ಯ ಸ್ಕೂಲ್ ನೋಡೋಕೆ ಹೋಗ್ತಾ ಇದ್ದೀನಿ. ಯಾವ ಸ್ಕೂಲ್ ಅನ್ನೋ ಐಡಿಯಾ ಇಲ್ಲ, ಒಂದೆರಡು ಇದೆ ಮೈಂಡಲ್ಲಿ, ಅದು ಎರಡರಲ್ಲಿ ಯಾವ್ದಂತ ನೋಡುದು. ಹಾಗೆ ಯಾವ ಸ್ಕೂಲ್ ಆಗುತ್ತೆ ಏನು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಈಗ ಹೊರಟಿದ್ದೀವಿ, ಹಸ್ಬೆಂಡ್ ಬರ್ತಾರೆ ಇವಾಗ ಕರ್ಕೊಂಡು ಹೋಗ್ಲಿಕ್ಕೆ. ಹಾಗೆ ಸ್ನಾನ ಎಲ್ಲ ಮಾಡಿ ಇವಾಗ ಪ್ರಾಗ್ಯ ಕೂಡ ರೆಡಿಯಾಗಿ ಇದ್ದಾಳೆ. ಅವಳೇನು ಬೇಕಂತ ಇಲ್ಲ, ಆದರೂ ಮನೇಲಿ ಒಬ್ಳನ್ನೇ ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ಅವಳನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡುವ ಯಾವ ಸ್ಕೂಲ್ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇನ್ಮೇಲಿಂದ ಕಂಟಿನ್ಯೂ ಆಗಿ ಇಲ್ಲಿಂದ ವ್ಲಾಗ್ ಬರ್ತದೆ. ಇದಕ್ಕಿಂತ ಮುಂಚೆ ಮನೆದೊಂದು ವ್ಲಾಗ್ ಉಂಟು, ಅದನ್ನು ನಾನು ಹಾಕ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಈ ವ್ಲಾಗನ್ನು ಹಾಕ್ತೀನಿ. ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ.
ಅಲ್ಲ, ಬೇರೆ.
ಬೇರೆ ಹಣ್ಣಾ?
ಇದ್ದಾಗ ಬೇಡ, ಇಲ್ಲಿ ಬಂದು ಮಾವಿನಕಾಯಿನ ಹಲಸಿನಕಾಯಿನ ಅಂತ ಅಲ್ವನ?
ಇಲ್ಲಿ ಮಲ್ಲಿಗೆ ಹೂವಿದೆ.
ಇವಾಗ ನಾವು PVS circle ಹತ್ರ ಬಸ್ಸಲ್ಲಿ ಇಳಿದು ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಸ್ಕೂಲ್ ನೋಡ್ಲಿಕ್ಕೆ ಹೋಗಲಿಕ್ಕೆ. ಸ್ಕೂಲ್ ಯಾವುದು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ.